ಸಿನಿಮಾ.
ಆಗಮಿಸಿರುವಂತಹ ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. ಮಾಧ್ಯಮ ಮಿತ್ರರಿಗೆ ಹಾಗೂ ಗಣ್ಯರಿಗೆ, ಹಿರಿಯರಿಗೆ, ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಸಾಲಗಾರರ ಸಹಕಾರ ಸಂಘ, ಈ ಸಂಘದಲ್ಲಿ ನಮ್ಮ ಮೇನ್ ಪಿಲ್ಲರ್ಸ್ ಇವರೆಲ್ಲ. ಸೊ ಜಾಕಿ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಕೆಂಪೇಗೌಡ ಸರ್ ಆಗಿರ್ಬೋದು, ಇವರೆಲ್ಲ ಕೆಲವು ಕಾರಣಗಳಿಗೆ ಸಾಲ ಮಾಡ್ಕೋತಾ ಹೋಗ್ತಾರೆ. ಸೊ ಆ ಸಾಲಗಳನ್ನ ಮಾಡ್ತಾ ಮಾಡ್ತಾ ಬಹುಮುಖ್ಯವಾಗಿ ಒಂದು ಪಾತ್ರ ಬರುತ್ತೆ. ಇವರೆಲ್ಲ ಮಾಡುವಂಥ ಸಾಲಕ್ಕೆ ಪ್ರಧಾನ ಕಾರಣ, ಮೇನ್ ರೀಸನ್ ಆಗಿ ನಾನು ಈ ಸಿನಿಮಾದಲ್ಲಿ ಕಾಣಿಸ್ಕೋತೀನಿ, ಅದೇ ಈ ಸಾಲಗಾರರ ಸಹಕಾರ ಸಂಘ.
ಅಲ್ಲಿ ಹಿಂದೆ ಡೈರೆಕ್ಟರ್ ಕಣ್ಬಿಡ್ತಾ ಇದಾರೆ, ಓಡ್ ಬಂದ್ರು, ಎಲ್ಲಿ ಕಥೆಯ ತಿರುಳು ಬಿಟ್ಬಿಡ್ತಾರೋ ಅಂತ.
ಕೆಲವು ಸರಿ
ಆಗ್ಲೇ ಮ್ಯೂಸಿಕ್ ಡೈರೆಕ್ಟರ್ನ ಕಣ್ಕಂಡ್ ಬಿಟ್ಕೊಂಡು ನೋಡ್ತಿರು, ಗುರು ಏನೋ ಹೇಳ್ಬಿಡ್ತಾರೆ ಅಂತ. ಸೊ ಮೇಡಮ್, ಡೈರೆಕ್ಟರ್ ಬಂದ್ರು, ನೋಡ್ಕೊಂಡು ಮಾತಾಡಿ.
ನಮ್ಮ ಸರ್ ಕತೆನೇ ಬರೆದು ಬಿಟ್ರು, ಅದ್ರ ಹಿಂದೆ ಬಿದ್ದು ಸಾಲ ಮಾಡಿದಾರ.
ಹಿಂದೆ ಬಿದ್ದು ಸಾಲ ಮಾಡಿದ್ದಾರೆ ಅಥವಾ ಹಿಂದೆ ಬಿದ್ದು ಹಾಳಾಗಿದ್ದಾರೆ, ಇದನ್ನ ತಿಳ್ಕೊಬೇಕು ಅಂದ್ರೆ ನೀವು ಸಿನಿಮಾನೇ ನೋಡಬೇಕು.
ಹೆಂಗೆ ಮೇಡಮ್?
ಆಲ್ರೆಡಿ ಒಂದು ಸಂಘ ರೆಡಿಯಾಗಿದೆ ಸರ್.
ಇದು ನಿಮ್ದು ಎಷ್ಟನೇ ಸಿನಿಮಾ ಇವ್ರೆ? ಇದು ನಿಮ್ಮ ಎಷ್ಟನೇ ಸಿನಿಮಾ?
ಇದು ನನ್ನ ಎರಡನೇ ಸಿನಿಮಾ ಸರ್.
ಇದಕ್ಕೆ ಮುಂಚೆ ಯಾವ್ದು ಮಾಡಿದ್ರಿ?
ಇದಕ್ಕೂ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ, ಕಾರಣಾಂತರಗಳಿಂದ ಅದು ತೆರೆ ಕಾಣಲಿಲ್ಲ. ಇದು ನನ್ನ ಎರಡನೇ ಸಿನಿಮಾ.
ಓಕೆ ಪೂಜಾ, ಒಳ್ಳೇದಾಗ್ಲಿ. ಇನ್ನು ಕೆಂಪೇಗೌಡರು ಕಟ್ಸಿರೋ ಅಂತ
Thank you ma'am.
ಎಲ್ರಿಗೂ ನಮಸ್ಕಾರ. ಆ, ಹಾಗೆ ನಮ್ಮ ಮೊದಲನೇದಾಗಿ ಶರಣ್ ಸರ್ಗೆ ನಾನು thanks ಹೇಳ್ತೀನಿ. ಯಾಕೆಂದರೆ ನಮ್ಮ ಸಾಲಗಾರರ ಸಂಘದ ಉದ್ಘಾಟನೆನ ಒಂದು ಹಾಡು ಹಾಡೋದ್ರ ಮೂಲಕ ನಮಗೆ ಸ್ಯಾಂಡಲ್ವುಡ್ ಅಧ್ಯಕ್ಷರು ಶರಣ್ ಸರ್ ನಮಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ. So thank you Sharan sir. ಹಾಗೆ ಆ, ಧನು ಸರ್ thank you, ಇದರಲ್ಲೊಂದು ಒಳ್ಳೆಯ ಪಾತ್ರನ ನನಗೆ ಕೊಟ್ಟಿದ್ದೀರಿ. ಆ, ನನ್ನ ಪಾತ್ರ ಇದೇನಪ್ಪ ಅಂದರೆ, ಇವರೆಲ್ಲ ಸಾಲ ಮಾಡ್ತಾರೆ, ಸಾಲ ಮಾಡೋದಕ್ಕೆ ಓಡಾಡ್ತಿರ್ತಾರೆ, ಇವ್ರನ್ನ ಕರ್ಕೊಂಡೋಗಿ ಸಾಲ ಕೊಡಿಸೋದೇ ನನ್ನ ಪಾತ್ರ. ಆ, ಸಾಲ ಕೊಡಿಸೋದು ನನ್ನ ಪಾತ್ರ. ಆ, ಸಾಗ ಹಾಗಾಗಿ ಇವರು ಸಾಲ ಕೊಡಿಸಿದ ಮೇಲೆ ಹೇಗೆ ಇವ್ರು ಸಾಲ ತೀರ್ಸಲ್ವೋ, ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಲಿ ಸೇರ್ಕೊಂಡು, ನನಗೇನೇನು ತೊಂದರೆ ಆಗುತ್ತೋ, ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ ಅದು ಎಲ್ರಿಗೂ ಕಾಮಿಡಿಯಾಗಿರುತ್ತೆ. ಇದುವರೆಗೂ ನೀವೆಲ್ಲರೂ ಸಾಲಗಾರರ ಸಹಕಾರ ಸಂಘದ್ದು ಸಾಂಗ್ನ ಕೇಳಿದ್ರಿ. ಈಗ ನೀವುಗಳು ಹೇಳಿ, ಯಾರ್ಯಾರು ಸಾಲ ಮಾಡಿದ್ದೀರಾ ಕೈ ಎತ್ತರಪ್ಪ ನೋಡೋಣ. ಸಾಲ ಮಾಡಿರೋರು ಇಷ್ಟೇನಾ? ಎಲ್ಲರೂ ಸುಳ್ಳು ಹೇಳ್ತಿದ್ರ ಹಂಡ್ರೆಡ್ ಪರ್ಸೆಂಟ್
ಹೇಳಕ್ಕೂ ಹೇಳಕ್ಕೂ ಧೈರ್ಯ ಬೇಕು, ಸಾಲ ಮಾಡಿದೀವಿ ಅಂತ.
ಅಲ್ವಾ? ಮತ್ತೆ ಸಾಲ ಈಗ ಸಾಲ ಮಾಡದೇ ಇರೋರು ಎತ್ತವ್ರು ಅನ್ಸುತ್ತೆ ಮೋಸ್ಟ್ಲಿ.
ಆದ್ರೆ ನಾವ್ ಯಾವ ಜಾನರು ಅಂದ್ರೆ ಕೈ ಎತ್ತಿರೋರೆಲ್ಲ ಸಾಲ ಮಾಡಿ ನಿಯತ್ತಾಗಿ ವಾಪಸ್ ತೀರ್ಸಿರೋರು, ಕರೆಕ್ಟಾ?
ಈಗ ಆಯ್ತು, ಆ ತೀರ್ಸಿರೋರು. ಈಗ ನಮ್ಮ ಸಾಲಗಾರರ ಸಹಕಾರ ಸಂಘಕ್ಕೆ ಮೆಂಬರ್ ಆಗೋರು ಕೈ ಎತ್ತಿ ನೋಡೋಣ. ಅದೂ ಇಲ್ಲ, ಎರಡು ಎರಡು ಮೂರು ಜನ. ಅಯ್ಯೋ, ಓಕೆ. ನನಗೆ ಅನ್ಸೋದೇನಪ್ಪ ಅಂದ್ರೆ, ಸಾಲ ಮಾಡಿರೋರು ಎಲ್ಲರೂ ಬಂದು ಸಿನಿಮಾ ನೋಡಿ ನಿಮ್ಮ ಸಾಲ ತೀರ್ಸೋದಕ್ಕೆ.
ಅಲ್ಲ, ಬರಬೇಕು. ಅದಕ್ಕೆ ಫಸ್ಟು ಮೆಂಬರ್ಶಿಪ್ ತಗೊಂಡು ನಮ್ಮ ಸಂಘಕ್ಕೆ ಸೇರಿಕೊಂಡ್ರೆ ಸಾಲ ಕೊಡಿಸ್ತೀವಿ. ನಮ್ಮ ಸೋನು ಶ್ರೀನಿವಾಸ್ ಗೌಡ್ರು ಅಂತೂ ಕೈ ಎತ್ತಿದ್ರು. ಬಟ್ ನಾನು ಸುಮಾರು ಸೋಷಿಯಲ್ ಮೀಡಿಯಲ್ಲಿ ನೋಡಿದ್ದೆ, ಸೋನು ಶ್ರೀನಿವಾಸ್ ಗೌಡ್ರು ಸಾಲ ಮಾಡಿದ್ದಾರೆ ಅಂದರೆ ನಾನು ನಂಬಲ್ಲಪ್ಪ. ನಾನು ಆ್ಯಕ್ಚುಲಿ ನಿಮ್ಮನ್ನು ನೋಡಕ್ಕೆ ಬಂದೆ ಇವತ್ತು.
ಅವ್ರ ಹೋಮ್ ಟೂರ್ ನೋಡಿರ್ಬೋದು ಇವರು ಅದಕ್ಕೆ.
ಅಲ್ಲ, ನಾನಿವತ್ತು ಅವ್ರನ್ನ ನೋ ಸೋನು ಶ್ರೀನಿವಾಸ್ ಗೌಡ್ರು ಬರ್ತಾರೆ ಅಂದರು ಲೋಕಿ, ನಾನು ಅವ್ರನ್ನ ನೋಡಕ್ಕೆ ಬಂದೆ, ಹೆಂಗ್ ಬರ್ತಾರೆ ಅಂತ ನೋಡಕ್ಕೆ ಬಂದೆ. ಅಂದರೆ ಏ ಹೆಂಗ್ ಕಾಣಿಸ್ತಾರೆ ಅಂದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂತ ನೋಡಕ್ಕೆ ಬಂದೆ.
ಓ, ಸೋನು ಗೌಡ್ರು ನೋಡಿ ವಾಪಸ್ ಹೇಳ್ತೀರ, ನಿಮ್ಮನ್ನ ನೋಡಕ್ ನಾನು ಬಂದೆ ಅಂತೀಯಾರೆ.
ಅಲ್ಲ, ಅವರು ಅವರು ಅವ್ರು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿದ್ರೇ ಒಂದಷ್ಟು ದುಡ್ಡುಗಳು ಬರುತ್ತೆ ಅಂತ ಕೇಳಿದ್ರು, ಕೇಳಿದ್ದೀನಿ ನಾನು. ಬಟ್ ಅದು ಹೆಂಗೆ ನನಗೂ ಹೇಳ್ಕೊಡಿ, ಯಾವ್ಯಾವ ಥರ ಪೋಸ್ಟ್ ಹಾಕಿದ್ರೆ ದುಡ್ಡು ಬರುತ್ತೆ ಅಂತ. ನೀವು ಹೆಂಗೆ ಸಾಲ ಮಾಡೋಕ್ಕೆ ಸಾಧ್ಯ? ಆ ಕೆಲಸ ಇಲ್ಲ ಮೇಡಮ್, ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು ನೀವು ಬಂದಿದ್ದು. ನೀವಾಗಲಿ, ನಮ್ಮ ಮಡೆನೂರು ಮನು ಅವರಾಗಲಿ, ಶಿವರಾಜ್ ಕೆ ಆರ್ ಪೇಟೆ ಅವರಾಗಲಿ, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀರಾ. Thank you, thank you so much. ನನಗೆ ನಿಜವಾಗ್ಲೂ ಖುಷಿ ಆಯಿತು. ಸೊ ಈಗ ನಮ್ಮ ಸಿನಿಮಾ ಸಾಲಗಾರರ ಸಹಕಾರ ಸಂಘ, ಇಷ್ಟೆಲ್ಲ ಕಂಟೆಂಟ್ ಎಲ್ಲರೂ ಹೇಳಿದ್ದಾರೆ, ಇನ್ನು ನಾನು ಏನು ಹೇಳಬೇಕಾಗಿಲ್ಲ. ನನ್ನ ಪಾತ್ರ ಅಷ್ಟೇ, ಸಾಲ ಕೊಡಿಸೋದು, ಸಾಲನ ವಾಪಸ್ ಇಸ್ಕೊಳ್ಳೋದಕ್ಕೆ ಎಷ್ಟು ಒದ್ದಾಡ್ತೀನಿ ಅನ್ನೋದು. ಹಾಗೆ ಒಂದು ಹುಡುಗಿನ ಲವ್ ಮಾಡಿರ್ತೀನಿ, ಇನ್ನೊಂದು ಹುಡುಗಿನ ಮದುವೆ ಕೂಡ ಆಗ್ತೀನಿ. ಇಬ್ಬಿಬ್ರು ಹುಡುಗಿರು ಕೊಟ್ಟಿದ್ದಾರೆ, ಗಂಡು ಮಕ್ಳು ಹುಡುಗಿರೇ ಸಿಗಲ್ಲ ಅಂತದ್ರಲ್ಲಿ ಈ ಟೈಮಲ್ಲಿ. Thank you sir. ಎಲ್ಲರೂ ಬಂದು ಸಾಲಗಾರರ ಸಹಕಾರ ಸಂಘ ಸಿನಿಮಾನ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you.
Thank you. ಇನ್ನು ಜಾಕ್ ಅವರ ಕೈ ಇಟ್ಕೊಂಡು ಜಾಲಿ ಜಾಲಿ ಅಂತ ಸಾಲ ತೀರ್ಸದೆ ಓಡಾಡೋಂಥ ಕ್ಯಾರೆಕ್ಟ್ರಾ ಅಥವಾ ಹಿಂಗೆ ಸರ್ ಜಾಕ್ ಸರ್?
ಮೊದಲನಾಗಿ ನನ್ನ ಈ ಸಾಲಗಾರರ ಸಂಘಕ್ಕೆ ಆ, ಏನು ಸದಸ್ಯರಾಗಿ ಆಯ್ಕೆ ಮಾಡಿದಂಥ ನಮ್ಮ ಅಧ್ಯಕ್ಷರುಗಳು ಆ, ವಿ- ವಿಕ್ರಮ್ ಧನಂಜಯ ಸಾರು ಮತ್ತು ಪ್ರೊಡ್ಯೂಸರ್ಗಳು ಸುನೀಲ್ ಸಾರು, ಆಮೇಲೆ ನಮ್ಮ ಕುಮರೇಶ್ ಸರ್ ಅವ್ರಿಗೆ ಮೊದಲು ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ನಾನು ಜಾಲಿ ಜಾಲಿ ಅಂತ ಜಾಲಿಯಾಗಿ ತಿರುಗ್ತಾ ಇದ್ದನ್ನ ಕರ್ಕೊಂಡು ಬಂದು ಸಾಲಗಾರರಾಗಿ ಮಾಡಿಬಿಟ್ರು. ಅವ್ರು ಹೇಳಿದ್ರು, ಸಾರು ಜಾಲಿ ಜಾಲಿ ಅಂತ ಇದ್ರು, ಅವ್ರು ಹೆಂಗೆ ಸಾಲಗಾರ ಆದರು ಅಂದರೆ, ಆದರೆ ಈ ಪಿಕ್ಚರಲ್ಲಿ ನಾನು ದೊಡ್ಡ ಸಾಲಗಾರ. ನನ್ನ ಜೊತೆಲಿ ನಮ್ಮ ಭೀಮಾ ಜ ಭೀಮಾ ಪಿಕ್ಚರಲ್ಲಿ ಕೂಡ ನಮ್ಮ ಮಲ್ಲ ಅಂತ ಒಬ್ಬ ಮಾಡ್ದ, ಅವನು ಈ ಪಿಕ್ಚರ್ ನನ್ನ ಜೊತೆಲಿ ಪಾರ್ಟ್ನರ್ ಆಗಿ ಮಾಡಿದ್ದಾನೆ. ತುಂಬ ಚೆನ್ನಾಗಿ ಬಂದಿದೆ. ಆ ಭೀಮಾದಲ್ಲಿ ಎಷ್ಟು ಜನ ಲೈಕ್ ಮಾಡಿ ಖುಷಿಯಾದರು, ಅದೇ ಥರ ಈ ಪಿಕ್ಚರ್ ಕೂಡ ನಮ್ಮಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಆ ಥರ ಬರೆದಿದ್ರು ನಮ್ಮ ಧನುವರು, ಸೂಪರಾಗಿದ್ದು. ನಾನು ಒಂದೊಂದು ಸೀನು ಮಾಡುವಾಗ ಕೂಡ ತುಂಬ ಖುಷಿ ಆದೆ. ಯಾಕಂದರೆ ಆ ಪಿಕ್ಚರಲ್ಲಿ ನನಗೆ ತೂತ್ ಕಾಚು ಹಾಕಿ ಒಂದು ಫೇಮಸ್ ಮಾಡಿದ್ರು. ಈ ಪಿಕ್ಚರಲ್ಲಿ ಕಾಚೆ ಪೈಂಟೇ ಇಳಿಸ್ಬಿಟ್ರು ನನ್ನ. ಆ ಥರ ಒಂದು ಕ್ಯಾರೆಕ್ಟರ್ ಎಲ್ಲ ಕೊಟ್ಟು, ಯಾಕಂದರೆ ಇದು ಯಾಕೆ ಹೇಳಕ್ಕೆ ಬರ್ತೀನಿ ಅಂದರೆ, ಸರಿ ಸರ್, ಇದು ನಾನು ಯಾಕೆ ಹೇಳ್ತೀನಿ ಅಂದರೆ ಇದನ್ನ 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 ಯಾಕೆ ಹೇಳ್ತೀನಿ ಅಂದರೆ, ನನ್ನ ಹಿಸ್ಟ್ರಿಯಲ್ಲಿ ನಾನು ಯಾವುದೇ ಒಂದು ಈ ಥರ ಒಂದು ಕಂಟೆಂಟ್ ಇರೋ ಸೀನ್ ಮಾಡೋ ಪಿಕ್ಚರ್ ಅಂತೂ ಬ್ಲಾಕ್ ಬಸ್ಟರ್ ಆಗುತ್ತೆ. ಯಾಕಂದರೆ ನಾನು ಟಗರಲ್ಲಿ ಹುಚ್ಚೆ ಮಾಡ್ಕೊಳ್ಳೋ ಥರ ಒಂದು ಸೀನ್ ಮಾಡಿದೆ, ಆ picture super duper blockbuster ಆಯಿತು. ಅದೇ ಥರ ಭೀಮಾ ಪಿಕ್ಚರಲ್ಲಿ ನಾನು ಒಂದು ತೂತ ಕಾಚು ಹಾಕ್ಕೊಂಡು ಬಂದೆ, ಅದು ಸಿಕ್ಕಾಪಟ್ಟೆ ಇಂಡಸ್ಟ್ರಿ ಹಿಟ್ ಆಯಿತು. ಇಲ್ಲ, ಈ ಪಿಕ್ಚರಲ್ಲಿ ಈ ಪಿಕ್ಚರಲ್ಲಿ ಧನು ಏನು ಮಾಡ್ತಾರೆ ಅಂದರೆ, ಸಾಲ ಮಾಡಿದ್ಯಾ ಕೊಡೋಕ್ಕಾಗ್ತಿಲ್ಲ ನಿನಗೆಲ್ಲ ಯಾಕಪ್ಪ ಪೈಂಟು ಶರ್ಟ್ ಅಂತ ಪೈಂಟನ್ನೇ ಬಿಚ್ಚಿಬಿಡ್ತಾರೆ ನನಗೆ.
ಪ್ಯಾಂಟ್ ಅಷ್ಟೇ ಬಿಚ್ಚೋದು ಅಂತ ಕ್ಲಾರಿಟಿ ಕೊಡಿ.
ಇಲ್ಲ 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 ಕಾಚ ಇಲ್ಲ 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 ಬರೀ ಪೈಂಟ್ ಮಾತ್ರ ಕಾಚ, ಅದು ಕೂಡ ಆ ಕಾಚ ಕೂಡ ಒಂದು ಕಾಮಿಡಿ ಇಕ್ಕಿದ್ದಾರೆ, ಅದು ಹೇಳ್ಬಾರ್ದು, ಅದು ಹೇಳಿದ್ರೆ ಚೆನ್ನಾಗಿರೋದಿಲ್ಲ. ಅಲ್ಲಿ ಆ ಕಾಚ ಕೂಡ ಒಂದು ಕಾಮಿಡಿ ಇಕ್ಕಿದ್ದಾರೆ, ಅದು ದೊಡ್ಡ ಮಟ್ಟದಲ್ಲಿ ಬರುತ್ತೆ ನನಗೆ. ಯಾಕಂದರೆ ಈ ಥರ ಒಂದು ನನ್ನ ನನ್ನ ಪಿಕ್ಚರ್ಗಳಲ್ಲಿ, ನಾನು ಮಾಡಿದ ಪಿಕ್ಚರ್ಗಳಲ್ಲಿ ಈ ಥರ ಒಂದು ಸೀನ್ ನನಗೆ ದೊಡ್ಡ ಮಟ್ಟಿಗೆ ಹೆಸರು ಮಾಡಿಕೊಟ್ಟಿದೆ, ಇದಲ್ಲೂ ಮಾಡಿಕೊಡುತ್ತೆ ನನಗೆ. ಇದಕ್ಕೊಂದು ಅವಕಾಶ ಮಾಡಿಕೊಟ್ಟು ಸಾಲ ಮಾಡೋದಾ, ಅದು ನಾನು ಪಿಕ್ಚರಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ಹೇಳ್ಬಿಟ್ರೆ ಎಲ್ಲ ಸ ಹೋಗ್ಬಿಡು, ಇದು ಖುಷಿ ಹೋಗ್ಬಿಡುತ್ತೆ ಸರ್. ನಮ್ಮದು ನೋಡಿದ್ರೆ ಅಲ್ಲಿ ಎಲ್ಲಿ ನಾವು ಇರ್ತೀವಿ ಅಲ್ಲೆಲ್ಲ ಜಾಲಿ ಜಾಲಿ ಅಂತ ಜಾಲಿಯಾಗಿ ಇರಬೇಕು. ನಾವು ಸಾಲ ಮಾಡೋದು ಕೂಡ ಜಾಲಿ ಮಾಡೋಕ್ಕೆ. ಆ ಥರ ನಮಗೆ ಎಲ್ಲ ವಿಷಯದಲ್ಲೂ ನಮಗೆ ತುಂಬ ಹೆಲ್ಪ್ ಮಾಡಿ ಸಖತ್ತಾಗಿ ಸೀನ್ ಕೊಟ್ಟಿದ್ದು ನಮ್ಗೆ ಖುಷಿ ಮಾಡಿದ್ದಾರೆ. ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ, ನನ್ನ ಕಡೆಯಿಂದ ಕೂಡ ಶುಭ ಹಾರೈಸ್ತೀನಿ. ಮತ್ತು ನಮ್ಮ ಇವತ್ತು ತುಂಬ ಬೇಜಾರಾದ ಒಂದು ದಿನ ಏನಂದರೆ, ನಮ್ಮ ಅಪ್ಪು ಸರ್ ನಮ್ಮನ್ನೆಲ್ಲ ಬಿಟ್ಟಾಗಲಿ ನಾಲ್ಕು ವರ್ಷ ಆಯಿತು.
ಹಾಂ,
ಅವ್ರ ಜೊತೆಲಿ ಕೂಡ ನನಗೊಂದು ಪಿಕ್ಚರು ದಿಕ್ತು ಅಂತ ಒಂದು ಪಿಕ್ಚರ್ ಇತ್ತು. ಅವ್ರ ಜೊತೆಲಿ ಮಾಡಿದರೆ ನಾನು ನಮ್ಮ ರಾಜಣ್ಣ ಫ್ಯಾಮ್ಲಿ ರಾಜವಂಶ ಎಲ್ಲ ಜೊತೆಲಿ ಮಾಡಿದಂಥ ಒಂದು ಖುಷಿಯಾಗಿರುತ್ತೆ. ಅವ್ರು ಬಿಟ್ಟು ನಮ್ಮನ್ನ ಹೋಗಿ ನಾಲ್ಕು ವರ್ಷ ಆಯಿತು ಅಂದರೆ ನೆನ್ಸ್ಕೊಳ್ಳೋಕ್ಕೆ ತುಂಬ ಬೇಜಾರಾಯಿತು. ಅದೊಂದು ಇವತ್ತು ಖುಷಿ ದಿನದಲ್ಲಿ ಅದೊಂದು ಬೇಜಾರು ದಿನ. ಇದು ಹೇಳ್ತಾ ನಿಮ್ಮೆಲ್ಲರಿಗೂ ಮಾಧ್ಯಮ ಮಿತ್ರರು ಕೂಡ ನಮ್ಮ ನನ್ನ ಕಡೆಯಿಂದ ಒಂದು ನಮಸ್ಕಾರ ಹೇಳ್ಕೊಂಡು ಜೈ ಹಿಂದ್, ಜೈ ಕರ್ನಾಟಕ.
ಇದು
ತಡೀರಿ ಒಂದ್ ನಿಮಿಷ, ಜಗ್ಗಿ ಸರ್ ಕಾಯ್ತಾ ಇದಾರೆ ಏನೋ ಪ್ರಶ್ನೆ ಕೇಳಕ್ಕೆ.
ನಿಮ್ಮ ಪ್ರತಿ ಸಿನಿಮಾದಲ್ಲೂ ಒಂದೊಂದು ಡೈಲಾಗು ಯಾವ್ದಾರು ಹೈಲೈಟ್ ಆಗ್ತಾ ಇರುತ್ತೆ, ಪಂಚಿಂಗ್ ಇರುತ್ತೆ.
ಹೌದು ಸರ್,
ಇದ್ರಲ್ಲಿ ಆ ಥರದ್ದು ಯಾವ್ದಾರು ಇದೆಯಾ?
ಹೇಳ್ಬಿಟ್ರೆ ಮಜಾ ಹೋಗ್ಬಿಡುತ್ತಲ್ಲ ಸರ್.
ಇಲ್ಲ, ಇದೆಯಾ ಇದೆಯಾ ಒಂದು ಪರ್ಟಿಕ್ಯುಲರ್ ಒಂದು ಇದೆಯಾ ಅಥವಾ ಒಂದಷ್ಟು ಇದೆಯಾ?
ಇದೆ ಇದೆ ಸರ್ ಎಲ್ಲ ಸರ್. ನಾವು ನಾವು ಎಲ್ಲೆಲ್ಲ ಯಾವುದೋ ನಾವು ಇಬ್ಬರು ಪಾರ್ಟ್ನರ್ ಇರ್ತೀವಲ್ಲ ಸರ್, ಜಾಗ ಪಿಕ್ಚರ್ ಭೀಮಾ ಪಿಕ್ಚರು ಅದು ಕಾಂಬಿನೇಷನ್ ಹಂಗೆ ಇರ್ಬೇಕಂತ ಅದನ್ನು ಮಾಡಿದ್ದು.
ಹಾಂ
ಎಲ್ಲ ಒಂದು ಸೀನು ನೀವು ಹೆಂಗೆ ನೀವು ಆ ಥರ ರಿಯಾಕ್ಟ್ ಮಾಡ್ತೀರಾ ಆ ಥರ ಖುಷಿ ನಗು ಇರುತ್ತೆ, ಜಾಲಿ ಜಾಲಿ ಅಲ್ಲೂ ಇರುತ್ತೆ.
ಹಾಂ,
ನಾವು ಆ ಥರ ಮಾಡಿದ್ದೀವಿ ಇಬ್ಬರು, ನಮ್ಮ ಕಾಂಬಿನೇಷನ್ ಸೂಪರಾಗಿ ಬಂದಿದೆ
ನಿಮ್ಮ ಮುಂದೆ ಮುಂದೆ ಬರೋ
ಇದ್ರಲ್ಲಿ ಏನ್ ಒಂದು ಜಾಲಿ ಜಾಲಿ, ಒಂದೆಲ್ಲ ಖಾಲಿ ಖಾಲಿ ಆಯ್ತು. ಇದ್ರಲ್ಲಿ ಏನ್ ಮಾಡಿದೀರಾ?
ಸರ್. ಇದರಲ್ಲಿ ಅದೇ ಹೇಳಿದೆ ಸರ್, ಹೇಳ್ಬಿಟ್ರೆ ಮಜಾ ಹೋಗ್ಬಿಡುತ್ತೆ ಅಂತ.
ಇರಲಿ ಇರಲಿ,
ನಾವು ಪಿಕ್ಚರಲ್ಲಿ ನೋಡಬೇಕು ಅದು, ಯಾಕಂದರೆ ಇಲ್ಲೇ ಹೇಳ್ಬಿಟ್ರೆ ಪಿಕ್ಚರ್ ನೋಡೋಕೆ ಮಜಾ ಇರೋದಿಲ್ಲ.
ನಿಮ್ಮ ಮುಂದಿನ ಸಿನಿಮಾಗಳಿಗೂ ತುಂಬ ಜನ ಕಾಯ್ತಿರ್ತಾರೆ, ಇವ್ರ ಹತ್ರ ಎಲ್ಲ ಒಂದೊಂದೇ ತೆಗ್ಸಿದ್ರೆ ಸಿನಿಮಾ ಹಿಟ್ಟಾಗತ್ತೆ ಅಂತ. ಹುಷಾರಾಗಿರ್ಬೇಕು.
<laughs> ಅದು ಯಾವುದೇ ಕಾರಣಕ್ಕೂ ನೀವು ಹೇಳೋದು ಮಾತ್ರ ಕೆತ್ತಕ್ಕಾಗಲ್ಲ.
ಮನ್ಸಲ್ಲಿ ಮೈಂಡಲ್ಲಿ ಬಿತ್ತು ಅದೇನಂತ. ಇಲ್ಲಿ ಸರ್ ನಾವು ಸಕ್ಸಸ್ಸು, ನಾವು ಅದನ್ನು ನಾವು ನಾಚಿಕೆ ಪಟ್ಕೊಂಡು ಎಂಥ ಎಂಥ ವ್ಯಕ್ತಿ ಗಣ್ಯ ವ್ಯಕ್ತಿಗಳು ಯಾವ ಥರ ಎಲ್ಲ ಮುತ್ತಿನಾರ ಪಿಕ್ಚರಲ್ಲಿ ವಿತೌಟಾಗಿ ಮಾಡಿದ್ದಾರೆ ವಿಷ್ಣುವರ್ಧನ್ ಸರ್. ಅವ್ರಿಗಿನ್ನ ದೊಡ್ಡವರ ನಾವು, ಅವ್ರು ಉಗುರಿಗಿಲ್ಲ ನಾವು. ಅಂಥವ್ರು ಅಂಥವರೆಲ್ಲ ನೋಡಿ ನಾವು ಮಾಡಿದಾಗ, ಅಂಥವರೆಲ್ಲ ಮಾಡಿದಾಗ ನಾವು ಇದೆಲ್ಲ ಏನು ಕಾಚಲ್ಲ, ಏನು ದೊಡ್ಡ ವಿಷಯನಾ ಸರ್?
ಸರ್ ಬೇಡ ಆ ಮಾತು, ಯಾಕಂದ್ರೆ ಕುಮರೇಶ್ ಅವರು ಒಂದು ಮಾತು ಹೇಳಿದ್ರು, ನಮ್ಮ ಪ್ರೊಡ್ಯೂಸರ್ ಕುಮರೇಶ್ ಸರ್ ಎಲ್ಲಿದ್ದಾರೆ?
ಇಲ್ಲ ಇಲ್ಲ ಬಿಡಿ, ಇದು ಸೀರಿಯಸ್. ಯಾಕಂತ ಹೇಳ್ತೆ ಅಂದರೆ ಸರ್, ಮೇಡಮ್, ಇವಾಗ ನೀವು ಹೇಳ್ತೀರಾ ಆ ಥರ ಒಂದು ವಿಷ್ಣುವರ್ಧನ್ ಸರ್ ಮಾಡಿದಂಥ ಒಂದು ಆ ಥರ ಒಂದು ಪಿಕ್ಚರ್ ಕೂಡ ಸಿಲ್ವರ್ ಜೂಬ್ಲಿ ಹೋಯ್ತು, ಒಂದು ವರ್ಷ ಹೋಯ್ತು. ಅದು ನೋಡೋ ಕಣ್ಣೋಟ ಇದೆ, ನಾವು ಅದು ಸೆಕ್ಸಾಗಿ ನೋಡಿದ್ರೆ ಅದು ಸೆಕ್ಸು. ಆ ಪಿಕ್ಚರಲ್ಲಿ ಯಾವ ಥರ ಸೀನ್ ಅವ್ರು ನೋಡಿರೋದು, ಅವ್ರು ಮಾಡಿರೋದು ಹಂಗ ಇಲ್ಲ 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 ಹೇಳೋದು ನೀವು ಹೇಳಿದ್ದಕ್ಕೆ ಕೇಳ್ತೀವಿ ಎಲ್ಲ ಜನ ಬಂದು.
Jolly jolly jolly. Okay, thank you, ಧನ್ಯವಾದಗಳು. ಅಲ್ಲ, ಡೈರೆಕ್ಟರ್ ನನ್ನ ಕಡೆ ಕಣ್ಬಿಡ್ತಾ ಇದ್ದಾರೆ ಮೇಡಮ್, ಇವ್ರು ಇನ್ನೇನೇನು ರಿವೀಲ್ ಮಾಡ್ತಾರೋ ಅಂತ ಭಯ ಬೀಳ್ತಾ ಇದ್ದಾರೆ.
ಹಂಗಿಲ್ಲ ಮೇಡಮ್, ಹಂಗಿಲ್ಲ, ಇಲ್ಲ ಇಲ್ಲ ಮೇಡಮ್, ಹಂಗಿಲ್ಲ ಮೇಡಮ್, ನಾವು ರಿವೀಲ್ ಮಾಡೋದಿಲ್ಲ. ನಾವು ಹೇಳೋ ವಿಷಯ ಜನರಿಗೆ ಹೋಗಿ ಕರೆಕ್ಟಾಗಿ ತಳ್ಳಬೇಕು. ನಾವು ಮಾತಾಡಿ ತಪ್ಪಾಗ್ಬಿಡುತ್ತೆ ಮೇಡಮ್, ಇಲ್ವಾ?
ಕರೆಕ್ಟ್,
ಅದು ಒಂದೊಂದು ಸೀನು ಕಾಮಿಡಿಗೆ ಅದು ಇಕ್ಬೇಕು ಅಂತ ಇಕ್ಕಿದ್ರು. ಭೀಮಾ ದೊಡ್ಡ ಮಟ್ಟದಲ್ಲಿ ಇಟ್ಟಾಯ್ತು, ಟಗರು ದೊಡ್ಡ ಮಟ್ಟದಲ್ಲಿ ನೋಡು, ಅದೇ ಒಂದು ಮೈಂಡಲ್ಲಿ ಅವ್ರು ಇಕ್ಕಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಇಟ್ಟಾಗಬೇಕು. ಈ ಮುತ್ತಿನಾರ ಯಾಕೆ ಎತ್ತೀನಿ ಅಂದರೆ ಅವತ್ತು ಅವರೇ ಮಾಡಿದ್ದಾರೆ, ನಾವು ಲೆಕ್ಕ ಇಲ್ಲ, ಅದಕ್ಕೋಸ್ಕರ ಅದನ್ನ ಹೇಳಿದ್ ನಾವು. Thank you, thank you, thank you.
thank you Jack ಅವರೇ.
ನನ್ನ ಸ್ನೇಹಿತರಿಗೂ ಹಾಗೂ ಮಾಧ್ಯಮದವರಿಗೆ ತುಂಬಾ ಖುಷಿ ಆಗ್ತದೆ ಆ್ಯಕ್ಚುಲಿ. ಯಾಕಂದರೆ ಸುಮಾರು ಜನ ಕೇಳ್ತಿರೋ ಲೋಕಿ ಎಲ್ಲಿ ಕಾಣಿಸ್ತಾರೆ ಇಲ್ಲ, ಎಲ್ಲೂ ಕಾಣಿಸ್ತಾರೆ, ನಿಜವಾಗ್ಲೂ ಬೆಳ್ಳಗಿದ್ದೀನಿ ಅದಕ್ಕೆ ಕಾಣಿಸ್ತಿಲ್ಲ. ಸೊ ಆದ್ರೂ ಸಾಲಗಾರರ ಸಹಕಾರ ಸಂಘ ಈ ಒಂದು ಸಿನಿಮಾಗೆ ಸಾಕಷ್ಟು ಕೆಲಸ ಮಾಡಿ ವರ್ಕ್ ಮಾಡಿ ಒಂದು ಟೀಮಲ್ಲಿ ಸೇರ್ಕೊಂಡು ನಾನು ವರ್ಕ್ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ನನಗೆ ಒಂದು ಮೈಲ್ಗಲ್ಲು. ಯಾಕಂದರೆ ಪ್ರಯಾಣಿಕರ ಗಮನಕ್ಕೆ ಅಂತ ಒಂದು ಸಿನಿಮಾ ಮಾಡಿದಾಗ ಆ ಒಂದು ಅದ್ಭುತವಾದ ಪ್ರಚಾರ ಒಂದು ಆಗಬೇಕಾಗಿತ್ತು ಆ್ಯಕ್ಚುಲಿ. ಆ ಸಿನಿಮಾಗೆ ಏನಾದರೂ ಪ್ರಚಾರ ಆಗಿದ್ರೆ ಇವತ್ತು ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡ್ತಾ ಇದ್ದೆ. ಇವತ್ತು ಕಲರ್ಸ್ ಕನ್ನಡದಲ್ಲಿ ಆಗ್ತಾ ಇರ್ತಾರೆ ಅದು ಪ್ರಯಾಣಿಕರ ಗಮನಕ್ಕೆ ಅಂತ ಹೇಳಿ. ಬಟ್ ಎಲ್ಲೋ ಒಂದು ಕಡೆ ಸಿನಿಮಾಗಳನ್ನ ಮಾಡ್ತೀವಿ, ಪ್ರಚಾರ ಮಾಡಲ್ಲ. ಎಷ್ಟೋ ದೊಡ್ಡ ದೊಡ್ಡ ಕಲಾವಿದರುಗಳು ಕೋಟಿ ಕೋಟಿ ಸಿನಿಮಾ ಮಾಡ್ತಾರೆ, ಬಟ್ ಪ್ರಚಾರ ಮಾಡಲ್ಲ. ಅದು ನಾನು ಕಣ್ಣಾರೆ ನೋಡಿದ್ದೀವಿ ಆ್ಯಕ್ಚುಲಿ. ಬಟ್ ಇವತ್ತು ನಾವು ಪ್ರಚಾರಕ್ಕೋಸ್ಕರ ಸಾಕಷ್ಟು ಸಮಯ ಬೇಕು ಅಂತ ಹೇಳಿ ಇವತ್ತಿಂದ ಶುರು ಮಾಡಿದ್ದೀವಿ. ಯಾಕಂದರೆ ಅಪ್ಪು ಸರ್ ಅಪ್ಪು ಸರ್ ದಿನ ಇವತ್ತು ಆ್ಯಕ್ಚುಲಿ ನಮಗೆ ಈ ಒಂದು ಸವಿ ನೆನಪು ಇರಲಿ ಅಂತಲೇ ಇವತ್ತು ಗುರೂಜಿಯವರು ಇದೇ ದಿನ ಇದೇ ಟೈಮು ಒಳ್ಳೇದು ಅಂತ ಹೇಳಿ ಅವ್ರು ಹೇಳಿದ್ದಕ್ಕೆ ಈ ದಿನ ಶುರು ಮಾಡಿಕೊಂಡು, ಹಾಗೆ ಪ್ರಚಾರನೇ ತುಂಬ ಮುಖ್ಯ. ಈಗ ಸು ಫ್ರಮ್ ಸೋ ಬಂತು, ಓಕೆ, ಸಾಲಗಾರರ ಸಹಕಾರ ಸಂಘ ಕೇಳಿದ ತಕ್ಷಣನೇ ವಾವ್, ಎಲ್ರಿಗೂ ಒಂದು ಎಲ್ಲೋ ಒಂದು ಕಡೆ ಒಂದು ನಗು ಬರಿಸುತ್ತೆ, ನಗು ತರಿಸುತ್ತೆ, ಹಾಗೆ ರೀಕಾಲ್ ಮಾಡುತ್ತೆ ನಾವು ಎಷ್ಟು ಸಾಲಗಳು ಮಾಡಿದ್ದೀವಿ ಅಂತ ಹೇಳಿ. ಸೊ ಈ ಸಿನಿಮಾದಲ್ಲಿ ನಂದು ಆ್ಯಕ್ಚುಲಿ ಸಾಲ ಮಾಡೋಕ್ಕೆ ಎಷ್ಟು ಒದ್ದಾಡ್ತೀನಿ, ಏನೆಲ್ಲ ಕಷ್ಟಗಳು ಪಡ್ತೀನಿ ಅನ್ನೋ ಒಂದು ಕ್ಯಾರೆಕ್ಟರ್ ಇದು. It's a beautiful character actually. So ಈ ಸಿನಿಮಾದಲ್ಲಿ ಸಾಕಷ್ಟು ಸ್ನೇಹಿತರುಗಳಿದ್ದೀವಿ, ಬಟ್ ಸ್ನೇಹಿತರು ವರ್ಗದವ್ರ ಹತ್ರ ನಾವು ಸಾಲ ಕೇಳೋದು ಜಾಸ್ತಿ. ಸಡನ್ ಆಗಿ ಫೋನ್ಗಳು ಎತ್ತಲ್ಲ ಯಾರು, ಒಂದು ನಿಮಿಷ ಇರೋ ಮಗ ಬರ್ತೀನಿ ಇರೋ ಅಂತ ಹೇಳ್ಬಿಡ್ತಾರೆ. ಯಾರು ಆತ್ಮೀಯರು, ನಮ್ಗೆ ಯಾರು ಹತ್ರ ಆಗ್ತಾರೆ? ದುಡ್ಡಿಂದಾನೇ ತುಂಬ ಜನ ದೂರ ಆಗ್ತಾರೆ, ತುಂಬ ದುಡ್ಡಿಂದಾನೇ ಸಿಕ್ಕಾಪಟ್ಟೆ ಜನ ದೂರ ಆಗ್ತಾರೆ. ಈಗ ನೋಡಿ, ನಾವು ಪ್ರಚಾರಕ್ಕೆ ಅಂತ ಈ ಒಂದು ಸಿನಿಮಾಗೆ ನಾನು ಪ್ರಚಾರಕ್ಕೆ ಅಂತೇಳಿ ಸುಮಾರು ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಎಲ್ಲೋ ಒಂದು ಕಡೆ ಇದು ಆಗತ್ತಾ, ವರ್ಕ್ ಆಗತ್ತಾ ಗೊತ್ತಿಲ್ಲ, ಬಂದಿಲ್ಲ ಅವರು. ಕಾರಣ ಏನೋ ಮಾಡ್ತಾರೆ ಬಿಡು. ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ನಮ್ಮ ಹತ್ರನೂ ಡೇಟ್ ಕೊಟ್ಟು ವಿಡಿಯೋ ಎಲ್ಲ ಮಾಡಿ ಎಲ್ಲನೂ ಮಾಡಿದ್ದೀವಿ, ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹಾಕಿದ್ದೀವಿ, ಬಟ್ ಬಂದಿಲ್ಲ. ಕಾರಣ ಗೊತ್ತಿಲ್ಲ. ಅಲ್ಲಿ ಇನ್ನೊಂದು ಕಡೆ ಪ್ರೋಗ್ರಾಮ್ ಆಲ್ರೆಡಿ ಒಂದು ವಾರದ ಹಿಂದೆನೇ ಹೇಳಿತ್ತು. ಎಲ್ಲ ಒಂದು ಕಡೆ ಬಂದರೆ ನಮಗೊಂಚೂರು ಸಪೋರ್ಟ್ ಆಗುತ್ತೆ. ಕಾರಣ ಇಷ್ಟೇ, ಸ್ನೇಹಿತರು. ಇವತ್ತು ನೋಡಿ ನಮ್ಮ ಕೆ ಆರ್ ಪೇಟೆರ್ ಆಗಿರ್ಬೋದು, ಸೋನು ಆಗಿರ್ಬೋದು, ಜಿ ಜಿ ಆಗಿರ್ಬೋದು, ಜಿ ಜಿ ದಿವ್ಯಾ ಆ್ಯಕ್ಚುಲಿ ಅವರಿಬ್ಬರು ಇವಾಗ ತಾನು ಜಸ್ಟ್ ಶೂಟ್ ಮುಗಿಸ್ಕೊಂಡು ಮಗುನ ಎತ್ಕೊಂಡ್ ಬಂದಿದ್ದಾರೆ. ಇದು ಒಂದು ಸ್ನೇಹ, ಇದೊಂದು ಸ್ನೇಹ. ಆ ಮಗು ಸಮೇತನೂ ಕರ್ಕೊಂಡ್ ಬಂದಿದ್ದಾರೆ. ಈ ಮಡೆನೂರ್ ಮನು ಪಾಪ ಅವರು ಬಂದಿದ್ದಾರೆ. ಎಲ್ಲೋ ಒಂದು ಕಡೆ ನೋಡಿ ನಮ್ಮ ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಬಿಗ್ ಬಾಸ್ ಜೊತೆ ಸೋನು ಅವ್ರ ಜೊತೆ ಸೋನುಗೆ ಹೆಂಗ್ ಕಾಂಟ್ಯಾಕ್ಟ್ ನೀವು ಅಂತ ಕೇಳಿರ್ಬೋದು. ಆ್ಯಕ್ಚುಲಿ ಸೋನು ಅವರು ಆ್ಯಕ್ಚುಲಿ ನಾನು ಅವರು ಸೀಸನ್ ಓ ಟಿ ಟಿ ಸೀಸನಲ್ಲಿ ಇದ್ದು ಬಿಗ್ ಬಾಸಲ್ಲಿ. ಸೋನು ಅವರು ವ್ಯಕ್ತಿತ್ವನ ಬೇರೆ ರೀತಿ ನೋಡಿ ನೋಡಿದಿರಾ ಬಿಗ್ ಬಾಸ್ ಅಲ್ಲೆಲ್ಲ ನೀವು. ಅವ್ರದ್ದು ಒಂದು ಮುಖ ಬೇರೆ ಥರ ಇರ್ಬೋದು, ಬಟ್ ಅವ್ರು ಆ್ಯಕ್ಚುಲಿ ಒಂದು ಮುಗ್ಧತೆ ಇದೆ. ಅಣ್ಣ ಅಣ್ಣ ಅಂತ ಪ್ರೀತಿಯಿಂದ ಕರೀತಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸೊ ಹಂಗಾಗಿ ಕೆ ಆರ್ ಪೇಟೆ ನಮಗೆ ಕಾಮಿಡಿ ಕಿಲಾಡಿಗಳಿಂದನೂ ಗೆಳೆಯ ನೀನು ಮಾಡ, ನಾನು ಬರ್ತೀನಿ ಎಲ್ಲೇ ಇದ್ರು ಅಂತ ಅವ್ರು ಹೇಳ್ತಾರೆ. ಅದೊಂದು ಖುಷಿ ನನಗೆ ಯಾವಾಗಲೂ ಜೊತೆಲಿ ಇರ್ತಾರೆ. ಪ್ರಚಾರಕ್ಕೆ ಬಂದಿದ್ದಾರೆ, ಯಾರನ್ನೋ ಕರೆದಿದ್ದೀವಿ ನಾವು. ಚಂದ್ರಪ್ಪ ಸರ್ ಅಂತ ಬಂದಿದ್ದಾರೆ, ಅವರು ದೊಡ್ಡ ಕಂಪ್ನಿ ಸಿ ಒ ಅವರು, ಅವರು ಬಂದಿದ್ದಾರೆ. ರಘು ಸರ್ ಅಂತ ದೊಡ್ಡ ಶಿಲ್ಪಿಗಳವರು, ಅವರು ಅಲ್ಲೇ ಕೂತ್ಕೊಂಡಿದ್ದಾರೆ, ಅವರು ಬಂದಿದ್ದಾರೆ. ಆಮೇಲೆ ಅಶೋಕ್ ಸರ್ ಅಂತ ಒಬ್ರು ಬಂದಿದ್ದಾರೆ. ಎಲ್ಲ ಕೆಲಸಗಳು ಎಲ್ಲೋ ಲೋಕಿ ಮಾಡ್ತಿದ್ದಾನೆ, ಅವ್ನಿಗೆ ಸಾಥ್ ಕೊಡೋಣ ಸಾಥ್ ಕೊಡೋಣ ಅಂತ ಹೇಳಿ ಬಂದಿದೆ. ಇದು ಸ್ನೇಹ. ಈಗ ನಾನು ಅವತ್ತ ದುಡ್ಡಿನ ಕೇಳೋಕ್ಕಾಗಲ್ಲ, ಸರ್ ಒಂದು ಸ್ವಲ್ಪ ದುಡ್ಡು ಕೊಡಿ, ಆ ಲೋಕಿ ಮಾಡ್ತೀನಿರಮ್ಮ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾರೆ ಫೋನ್. ಸೊ ಈ ಥರ ತುಂಬ ಜನ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಯಾರಾದರೂ ಎಮರ್ಜೆನ್ಸಿಗೆ ಒಂದು ಸ್ವಲ್ಪ ದುಡ್ಡು ಕೊಡಿ ಅಂದರೆ ಕೊಡಲ್ಲ ಅವರು, ಏನಾದರೂ ಒಂದು ರೀಸನ್ ಹೇಳಿ ಹೇಳ್ತಾರೆ. ಬಟ್ ಈ ಸಿನಿಮಾ ಮಾಡೋಕ್ಕೆ ನಿಜವಾಗ್ಲೂ ನಮ್ಮ ಕುಮರೇಶ್ ಸರ್ ಆಗಿರ್ಬೋದು, ನಮ್ಮ ವಿಕ್ರಮ್ ಅವರಾಗಿರ್ಬೋದು, ಅನಿರುದ್ಧ್ ಅವರಾಗಿರ್ಬೋದು, ಎಷ್ಟೊಂದು ಎಷ್ಟೊಂದು ಕೆಲಸ ಮಾಡಿದ್ದಾರೆ ಆ್ಯಕ್ಚುಲಿ ಗೊತ್ತಾಯ್ತು. ಪ್ರತಿ ಸರಿನೂ ಅವ್ರಿಗೆ ಫೋನ್ ದುಡ್ಡು ಬರ್ತದೋ ಇಲ್ವೋ ಗೊತ್ತಿಲ್ಲ, ಬಟ್ ಸಿನಿಮಾ ಸಕ್ಕದ ಮಾಡೋಣ, ರೀಚ್ ಮಾಡೋಣ ಅಂತ ಪ್ರಚಾರ ಮಾಡಿದ್ರು ಸಿಕ್ಕಾಪಟ್ಟೆ. ಆ್ಯಂಡ್ ನನಗಂತೂ ಇದೊಂದು ಫ್ಯಾಮಿಲಿ ಥರ ಆಗ್ಬಿಟ್ಟಿತ್ತು. ಈ ಸಿನಿಮಾಯಿಂದ ನನ್ನ ಜರ್ನಿ ಮತ್ತೆ ರೀಸ್ಟಾರ್ಟ್ ಆಗ್ತಿದೆ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಸರ್. ಈ ಸಾಲ ಗ್ಯಾರಂಟಿ ತೀರೋಯ್ತು ಸರ್, ನಿಜವಾಗ್ಲೂ ಸಾಲ ತೀರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಸಿನಿಮಾ ನನಗೊಂದು ಮೈಲ್ಗಲ್ಲಾಗುತ್ತೆ. ಯಾಕಂದ್ರೆ ಈ ಪಾತ್ರ ನೋಡಿದ ತಕ್ಷಣ ಜನಗಳು ಮೆಚ್ಕೊಂತಾರೆ ಅನ್ನೋದು ನನಗೆ ಟೂ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ನಾನು ತುಂಬ ನಿಮ್ಗೆ ಗೊತ್ತಿಲ್ಲ ಎಷ್ಟು, ನಾವು ಇಲ್ಲಿ ಬಕೆ ಲಾಸ್ಟ್ ಒಂದು ಲೈನ್ ಇದೆ ನೋಡಿ, ಬಕೆಟ್ ಹಿಡಿಯಲ್ಲ ಅಂತೇಳಿ. ಆ ಬಕೆಟ್ ಹಿಡಿ, ನನಗೆ ಬಕೆಟ್ ಹಿಡಿಯೋಕೆ ಬರಲ್ಲ. ಒಂದು ಸಿಗರೇಟ್ಸ್ ಅದೆಲ್ಲ ಅವ್ನು ಕುಡಿಯಲ್ಲ, ಏನೂ ಮಾಡಲ್ಲ. ಬಟ್ ಅಂಥವ್ರಿಗೆ ವ್ಯಾಲ್ಯೂ ಜಾಸ್ತಿ ಇದೆ, ಅಂಥವ್ರಿಗೆ ವ್ಯಾಲ್ಯೂ ಜಾಸ್ತಿ ಇದೆ. ಕಲಾವಿದರುಗಳು ಅವ್ರ ಜೊತೆ ಹೋದರೆ ಕುಡಿಬೇಕು, ಸಿಗರೇಟ್ ಸೇದಬೇಕು, ಆವಾಗ ಕರ್ಕೊಂತಾರೆ ಜೊತೆಲಿ. ಏ ಕ ಅವನೇನೋ ನಾನ್ ವೆಜ್ ತಿನ್ನಲ್ಲ ಅವನು, ಏ ಅವನೇನಕ್ಕ ಕರಿತಾರೆ. ಕಲೆ ಇದೆ ಗುರು, ಕಲೆ ಇದೆ, ಕಲೆ ಇದೆ, ಕರ್ ಅದನ್ನ ಕೊಟ್ಟು ಕರೀರಿ. ಅರೆ ಅದೇ ಬೇಕಾ ನಿಮಗೆ, ಅದೇ ಬೇಕಾ? ಅದಿದ್ರೇ ನಿಮಗೆ ಒಳ್ಳೆ ಫ್ರೆಂಡ್ಸ್ಗಳಿರ್ಬೇಕು, ಅವ್ರನ್ನ ಕರೆದು ಅವ್ರಿಗೆ ಸಿನಿಮಾ ಕೊಡಿ. ಈಗ ನಂಬ್ತಿರೋ ಬಿಡ್ತಿರೋ ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಮಜಾ ಭಾರತ, ಎಷ್ಟು ಜನ ಕಲಾವಿದರುಗಳಿದ್ದಾರೆ ಕಾಮಿಡಿ ಹಾಸ್ಯ ಕಲಾವಿದರು. ಒಂದೊಂದು ಸಿನಿಮಾ ತೆಗೆದು ನೋಡಿ ಆರು ಜನ, ಏಳು ಜನ, ಎಂಟು ಜನ ಇರ್ತಾರೆ ಕಾಮಿಡಿ ಕಿಲಾಡಿಗಳು. ಇವತ್ತು ಲೋಕೇಶ್ ಯಾವ ಸಿನಿಮಾದಲ್ಲೂ ಮಾಡಿಲ್ಲ ಆ ಥರ. ಈಗ ಏಕಲವ್ಯ ಒಂದು ಸಿನಿಮಾ ಮಾಡಿದೆ, ನಮ್ಮ ಸೂರಜ್ ಅವ್ರು ಇವ್ರದ್ದು ಪ್ರೇಮ್ ಸರ್ಗೋಸ್ಕರ ಅವ್ರು ಒಂದೇ ಹೇಳಿತು, ಏಯ್ ಮಗನೇ ಬರ ಇಲ್ಲಿ ಅಂದ್ರು. ಯಾಕಂದ್ರೆ ಅವ್ರ ಥರ ನಾನು ಕಾಮಿಡಿ ಕಿಲಾಡಿಗಳು ಆ್ಯಕ್ಟ್ ಮಾಡಿದ್ದೆ, ಪ್ರೇಮ್ ಸರ್ ಥರ ಆ್ಯಕ್ಟ್ ಮಾಡ್ಕೊಂಡು ಅವ್ರು ನಗ್ಸಿದ್ದೆ ಸಿಕ್ಕಾಪಟ್ಟೆ, ಕಾಲು ಎಳ್ದಿದ್ದೆ ಅವ್ರಿಗೆ. ಅದಕ್ಕೆ ಅವ್ರಿಗೆ ಆ ಸಿನಿಮಾ ಏಕಲವ್ಯ ಸಿನಿಮಾ ಕರೆದು ಸೀರಿಯಸ್ ಪಾತ್ರ ಕೊಟ್ಟಿದ್ದಾರೆ, ಕಾಮಿಡಿ ಪಾತ್ರ ಕೊಟ್ಟಿಲ್ಲ. ಈಗ ಒಂದು ಮೊನ್ನೆ ಕೇಸರಿ ಅಂತ ಸಿನಿಮಾ ಮಾಡಿದೆ, ಅದ್ರಲ್ಲೂ ಸೀರಿಯಸ್ ಪಾತ್ರ, ಸುಮಾರು ಪಾತ್ರಗಳು ಮಾಡ್ತಾ ಇದ್ದೆ. ಎಲ್ಲೋ ಒಂದು ಕಡೆ ಅಪ್ಪ ಕೆಟ್ಟ ಅಭ್ಯಾಸಗಳಿದ್ರೇ ಚಾನ್ಸ್ಗಳು ಕೊಡ್ತಾರೆ ಅಣ್ಣ.
ಲೋಕಿ, ಕಂಟೆಂಟ್ ಚೆನ್ನಾಗಿದ್ರೆ ಯಾರ ಸಪೋರ್ಟ್ ಏನು ಬೇಕಾಗಿಲ್ಲ ಜನಕ್ಕೆ.
ಈಗ ಈ- ಜನ ಬರ್ತಾರೆ. ನೀವು ಮಾಡಿರೋ ಜನರಿಗೆ ಸಿನಿಮಾ ಬೇರೆ ಆ ಸ್ಟಾರ್ ಬರಲಿಲ್ಲ, ಈ ಸ್ಟಾರ್ ಬರಲಿಲ್ಲ.
ಅಣ್ಣ ಒಂದಣ್ಣ ಏನಾಗಿದೆ ಅಂದ್ರೆ ಅಣ್ಣ,
ಒಂದ್ ಒಂದ್ ನಿಮಿಷ, ಒಂದು ಸು ಫ್ರಮ್ ಸೋ ಸಿನಿಮಾ ಯಾರಿದ್ರು ಯಾರು ಗೊತ್ತಿಲ್ಲ, ಮೌತ್ ಪಬ್ಲಿಸಿಟಿ ಆಯ್ತು. ಒಳ್ಳೆ ಸಿನಿಮಾ ಇದ್ರೆ ಒಳ್ಳೆ ಸಿನಿಮಾ ಜನ ಬಂದು ನೋಡ್ತಾರೆ. ನೀವು ಸುಮ್ಮನೆ ನಿಂತ್ಕೊಂಡು ಇವ್ರು ಬಂದ್ರು ಅವ್ರು ಬರಲಿಲ್ಲ ಅದೆಲ್ಲ ಹೇಳೋ ಅಗತ್ಯ ಇಲ್ಲ.
ಕಂಟೆಂಟ್ ಚೆನ್ನಾಗಿರೋ ಓಡ್ತಾರೆ.
ನಿಮ್ಮ ಸಿನಿಮಾದಲ್ಲಿ ತಾಕತ್ತಿದ್ಯಾ ಬರ್ತಾರೆ, ತಲೆ ಕೆಡ್ಸ್ಕೋಬೇಡಿ. ಅದು ಬಿಟ್ಟು ಬ್ಲೇಮ್ ಮಾಡಬಾರ್ದು ಯಾರಿಗೂ.
thanks ಅಣ್ಣ. ಇಲ್ಲ ಬ್ಲೇಮ್ ಮಾಡ್ತಿಲ್ಲ ಅಣ್ಣ, ಯಾಕಂದ್ರೆ
ಈ ಹಿಂದೆ
ಅಲ್ಲಲ್ಲ, ನೀವು ಹೇಳೋ ರೀತಿ ನೋ ನೋ ನೋ, ಯಾರು ಬಂದ್ರು ರೀಚ್ ಆಗಲ್ಲ ಬ್ರದರ್.
ಎಲ್ಲೋ ಬಂದ್ರೆ ಸಿನಿಮಾ ರೀಚ್ ಆಗುತ್ತೆ.
ಯಾವ ಸ್ಟಾರ್ ಬಂದು ನಿಮ್ಮ ಪ್ರೆಸ್ ಮೀಟಿಗೆ ಅಥವಾ ಇನ್ನೊಬ್ಬ ಬಂದ್ರೆ ಅದು ಆಗಲ್ಲ, ಜನ ಬರಬೇಕು
ಇಲ್ಲ ಇಲ್ಲ, ಅದಕ್ಕೊಂದು ಎಕ್ಸಾಂಪಲ್, ಯಶ್ ಒಂದ್ ಕಡೆ ಸ್ಟೇಟ್ಮೆಂಟ್ ಹೇಳಿದ್ರು, ನೆನಪಿರ್ಬೇಕು ನಿಮ್ಗೆ. ಅವ್ರು ಬಂದು ಎಲ್ಲ ಹೋಗಿದ ತಕ್ಷಣ ಸಿನಿಮಾ ಜನ ಓ ಅಂತ ಬರೋದು ಅಂತ ಏನು ಹೇಳಿಲ್ಲ ಅವರು.
ಜ
ಕಂಟೆಂಟ್ ಚೆನ್ನಾದ್ರೆ ಆಟೋಮೆಟಿಕ್ ಜನ ಬಂದೇ ಬರ್ತಾರೆ.
ಅಷ್ಟೇ.
ಅದ್ರ ಮೇಲೆ ನಂಬಿಕೆ ಕೆಲಸ ಮಾಡಿ ಒಳ್ಳೇದಾಗುತ್ತೆ ಅಷ್ಟೇ.
ಎಸ್ ಅಣ್ಣ, ಡೆಫಿನೆಟ್. ಅದಕ್ಕೆ ನಾನು ಹೇಳ್ದೆ ಇದು ಒಂದು ಮೈಲ್ಗಲ್ ನನಗೆ, ಈ ಸಿನಿಮಾ ನನಗೆ ಮೈಲ್ಗಲ್ಲಾಗುತ್ತೆ. ಡೆಫಿನೆಟ್ಲಿ ಹೇಳ್ತೀನಿ, ಲೋಕೇಶ್ ಮತ್ತೆ ಹಾಸ್ಯ ನಟನಾಗಿ ಎಲ್ಲರೂ ಮುಂದೆ ಕಾಣಿಸ್ಕೊಂತ ನಾನು ಇಷ್ಟಪಡ್ತೀನಿ. Thank you so much ಎಲ್ಲರೂ ಬಂದಿರೋದಕ್ಕೆ ನಿಜವಾಗ್ಲೂ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡಿ, ಒಂದು ಹಾಸ್ಯದ ಆ, ಒಂದು ತಂಡ ಏನಿದೆ ಅಂತ ಮುಂದುವರ್ಸಿದ್ರೆ ನಿಮಗೂ ಆ, ಕಚಗುಳಿ ಕೊಡುವಂಥ, ನಗು ಕೊಡುವಂಥ ಸಬ್ಜೆಕ್ಟ್.
ರೀ ಲೋಕಿ, ಹಾಸ್ಯ ಸಿನಿಮಾ ಅಂತ ಹೇಳಿ ಇಷ್ಟು ಸೀರಿಯಸ್ ಜಾನರ್ ಅಲ್ಲಿ ಮಾತಾಡ್ತಾ ಇದ್ದೀರಾ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನಗುವಿನ ಪರಮಾತ್ಮ ಅಪ್ಪು ಸರ್ ಅವರನ್ನ ಮನದಲ್ಲಿ ನೆನೆಯುತ್ತಾ, ಸಾಲ ಮಾಡಿದವ್ರಿಗೆ, ಸಾಲ ತೀರಿಸಿದವ್ರಿಗೆ, ಸಾಲ ಹೆಂಗೆ ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ ಈ ಸಾಲಗಾರನ ನಮಸ್ಕಾರ.
ಸಾಲ ಕೊಟ್ಟವ್ರನ್ನ ನೆನಪಿಸ್ಕೊ.
ಏ ಸಾಲ ಕೊಟ್ಟವ್ರು ತುಂಬ ಆಗತ್ತೆ ಅವರು. ಸೊ ಮಾಧ್ಯಮದವರು ಕೂಡ ಆ, ಹೃದಯಪೂರ್ವಕ ಆತ್ಮೀಯವಾದ ನಮಸ್ತ ನಮಸ್ಕಾರ. ಈ ಒಂದು ಸಿನಿಮಾದಲ್ಲಿ ಸಾಲಗಾರರ ಸಹಕಾರ ಸಂಘ, ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರ ಎಲ್ಲರ ಜೊತೆನೂ ಇರುವಂತಹ ಒಂದು ಪಾತ್ರ. ಅವರು ಸಾಲ ಆ, ಕೊಡಿಸೋರು, ನಾವು ಸಾಲ ತಗೊಳ್ಳೋರು. ಈ ಒಂದು ಸಿನಿಮಾದಲ್ಲಿ ಬದುಕಿನುದ್ದಕ್ಕೂ ನಮ್ಮ ಜೀವನದಲ್ಲಿ ನಡೆದಂತಹ ಬದುಕಿನುದ್ದಕ್ಕೂ ನಾವು ಏನು ಸಾಲ ಮಾಡಿದಾಗ ಏನು ಹೋರಾಟಗಳು ಮಾಡ್ತಿರ್ತೀವಿ, ಒಬ್ಬನ ಸಾಲ ತೀರ್ಸಕ್ಕೆ ಇನ್ನೊಬ್ಬನ ಹತ್ರ, ಇನ್ನೊಬ್ಬನ ಸಾಲ ತೀರ್ಸಕ್ಕೆ ಮತ್ತೊಬ್ಬನ ಹತ್ರ, ಯಾವ ರೀತಿ ನಾವು ಬದುಕನ್ನ ಆ, ಹೋರಾಟದತ್ತ ನಾವು ಡೈಲಿ ನಾವು ಅದನ್ನ ಆ, ಹೋರಾಟದ ಹತ್ರ ನಾವು ಕರ್ಕೊಂಡು ಹೋಗ್ತೀವಿ ಅನ್ನೋದೇ ಈ ಒಂದು ಸಿನಿಮಾ. ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುವಂತಹ ಒಂದು ಘಟನೆಗಳು, ನೈಜವಾದಂತಹ ಘಟನೆಗಳು, ಒಂದು ಫ್ರೆಂಡ್ಶಿಪ್ ಇರ್ಬೋದು, ಜೊತೆಗೆ ಲವ್ ಇರ್ಬೋದು, ಅಥವಾ ತಂದೆ ತಾಯಿ ಪ್ರೀತಿ ಆಗಿರ್ಬೋದು, ಎಲ್ಲಾನು ಒಗ್ಗೂಡಿದಂಥ ಒಂದು ಸಿನಿಮಾ, ಟೋಟಲಿ ಎಂಟರ್ಟೈನ್ ಆಗಿರುವಂತಹ ಒಂದು ಸಿನಿಮಾ. ಆಗ್ಲೇ ಸರ್ ಹೇಳಿದ್ರು, ಸಿನಿಮಾದಲ್ಲಿ ಕಂಟೆಂಟು ಮತ್ತೆ ತಾಕತ್ತಿದ್ರೆ ಆ, ಅದು ಗೆಲ್ಲೇ ಗೆದ್ದೇ ಗೆಲ್ಲುತ್ತೆ ಅಂತೇಳಿ. ನಿಜವಾಗ್ಲೂ ಸರ್ ಅದು ಯಾಕೆ ಅಂತಂದ್ರೆ ನಾನು ತುಂಬಾ ಸತಿ ನಾನು ಕೇಳಿದ್ದೀನಿ, ಓ ಟಿ ಟಿಲಿ ಬಂದಂತಹ ಸಿನಿಮಾಗಳು ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಸರ್, ಥಿಯೇಟ್ರಲ್ಲಿ ಓ ಥಿಯೇಟ್ರಲ್ಲಿ ನಾವು ಹೋಗಿ ನೋಡ್ತಿದ್ವಲ್ಲ, ಥಿಯೇಟ್ರಲ್ಲಿ ನಾವು ಹೋಗಿ ನೋಡ್ತಿದ್ವಲ್ಲ, ಛೇ ಇಷ್ಟು ಬೇಗ ತೆಗೆದ್ರ, ಓ ಟಿ ಟಿಯಲ್ಲಿ ನೋಡ್ಕೊಂಡು ಆಮೇಲೆ ಅನ್ನೋ ಮಾತುಗಳು ಬೇರೆ. ಸೊ ಬಂದಾಗ ಆ ಥಿಯೇಟ್ರಲ್ಲಿ ಬಂದಾಗ ಆ ಸಿನಿಮಾನ ನೋಡಿ ಅನ್ನೋದೇ ಒಂದು ಸರ್. ಏನು ಅಂತಂದ್ರೆ ಅದು ಕಂಟೆಂಟ್ ಚೆನ್ನಾಗಿರ್ಲಿ ಅಥವಾ ಕಂಟೆಂಟ್ ಚೆನ್ನಾಗಿ ಇಲ್ದೇನೂ ಇರಲಿ, ಬಟ್ ಜನಕ್ಕೆ ಅದನ್ನ ಮಾಡಿದೀವಿ. ಆ, ಒಬ್ಬ ಪ್ರೊಡ್ಯೂಸರ್ಗಳಾಗಿರ್ಬೋದು, ಆ, ನಿರ್ಮಾಪಕರು ಎಷ್ಟೋ ಕಷ್ಟಪಟ್ಟು ಎಲ್ಲೆಲ್ಲೋ ಸಾಲ ಮಾಡ್ಕೊಂಡು ಏನೇನೋ ಸಿನಿಮಾಗಳು ಹರಿಬಿರಿಲ್ ಮಾಡಿರ್ತಾರೆ, ಇಷ್ಟಪಟ್ಟು ಮಾಡಿರ್ತಾರೆ. ಸೊ ಅಂಥ ಒಂದು ಸಿನಿಮಾಗಳನ್ನ ದಯವಿಟ್ಟು ನೋಡಿ ಅಂತ ಆ, ಕೇಳ್ಕೊಳ್ಳೋದಷ್ಟೇ. ಕಂಟೆಂಟ್ ನಿಜವಾಗ್ಲೂ ಅದ್ಭುತವಾಗಿದೆ ಈ ಒಂದು ಸಿನಿಮಾದಲ್ಲಿ. ಸಾಲಗಾರ ಸಹಕಾರ ಸಂಘ ಹೆಸರೇ ಕೇಳಿದ್ರೆ ನಿಮ್ಗೆ ಆ, ಅರ್ಥ ಆಗಿರುತ್ತೆ ಯಾವ ರೀತಿ ಸಿನಿಮಾ ಅಂತ.
ಸೊ ಈ ಒಂದು ಸಿನಿಮಾನ ಸೊ ದಯವಿಟ್ಟು ತಾವೆಲ್ಲರೂ ಆಶೀರ್ವದಿಸಿ. ಸೊ ಪ್ರಚಾರ ಆ, ಮುಖ್ಯ ಆಗತ್ತೆ ಈ ಒಂದು ಸಿನಿಮಾ ಮುಖಾಂತರ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರು ಸರ್, ಮಾಧ್ಯಮದವರು ಎಲ್ಲಾ ಸಿನಿಮಾಗಳನ್ನು ಪ್ರಚಾರ ಅದ್ಭುತವಾಗೇ ಮಾಡ್ತೀರಿ. ಸೊ ಅದಕ್ಕೆ ನಮ್ಮ ಮಾಧ್ಯಮದವರಿಗೆ ಥ್ಯಾಂಕ್ಫುಲ್ ಆಗಿರ್ತೀವಿ ನಾವು, ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಯಾಕೆಂದ್ರೆ ಪ್ರತಿ ಸಿನಿಮಾಗಳಲ್ಲೂ ಪ್ರತಿಯೊಂದು ಯಾವುದು ನಮ್ಮ ಕನ್ನಡ ಚಿತ್ರಗಳಾಗಿರ್ಬೋದು, ಪ್ರತಿ ಕನ್ನಡ ಚಿತ್ರಗಳನ್ನು ಅಷ್ಟೇ ರೀತಿಯಾದಂತಹ ಪ್ರಚಾರಗಳನ್ನ ಕೊಡ್ತಿರ್ತೀರಿ. ಸೊ ಅದೇ ರೀತಿ ನಮ್ಮ ಆ, ಈ ಒಂದು ಸಾಲಗಾರ ಸಹಕಾರ ಸಂಘ ಈ ಸಿನಿಮಾ ಕೂಡ ನಿಮ್ಮ ಕೃಪೆ ಇರಲಿ ಅಂತಲೇ ತಮ್ಮಲ್ಲಿ ಕೇಳ್ಕೊಳ್ತಾ, ಜೊತೆಗೆ ಈ ಒಂದು ಸಿನಿಮಾ ನಮ್ಮ ಎರಡನೇ ಸಿನಿಮಾ, ಆ, ನಾನು ಈ ಬ್ಯಾನರಲ್ಲಿ ಮಾಡ್ತಿರ್ತಕ್ಕಂಥ ಎರಡನೇ ಸಿನಿಮಾ, ಒಂದು ಗೆಳೆಯದಲ್ಲಿ ಮಾಡಿದ್ದೆ, ಜೊತೆಗೆ ಈ ಒಂದು ಸಾಲಗಾರ ಸಹಕಾರ ಸಂಘ. ಸೊ ನಮ್ಮ ನಿರ್ದೇಶಕರಾಗಿರ್ತಕ್ಕಂತಹ ವಿಕ್ರಮ್ ಧನಂಜಯರಾಗಿರ್ಬೋದು, ಕುಮ್ರೇಶ್ ಸರ್ ಆಗಿರ್ಬೋದು, ಅಥವಾ ಸುನಿ ಸರ್ ಆಗಿರ್ಬೋದು, ಜೊತೆಗೆ ತ್ಯಾಗರಾಜಣ್ಣ, ಜೊತೆಗೆ ಡಿ ಒ ಪಿ ನಮ್ಮ ಅನಿರುದ್ಧ್ ಸರ್, ಹಾಗೆ ಈ ಒಂದು ಸಾಂಗ್ನ ಅದ್ಭುತವಾಗಿ ಆ, ಮಾಡಿರುವಂತಹ ನಮ್ಮ ಭರತ್ ರಾಮ್ ಅವ್ರಿಗೂ ಕೂಡ thank you. So ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರೂ ಕೂಡ thank you ಅಂತ ಹೇಳ್ತಾ ಜೊತೆಗೆ.